ಮೇಡಮ್ ನನ್ನ ಕಣ್ಮುಂದೆ ಇದ್ದಾರೆ ಇಲ್ಲೇ ಇದ್ದಾರೆ ಅವರಿಬ್ಬರು ಒಂದು ಮಾತು ಹೇಳಿದರು ಎಲ್ಲ ಸಿನಿಮಾ ಇಷ್ಟೇ ಅರ್ಧ ಗಂಟೆಗೆ ಮುಗಿದೋಗ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ ಈ ಪಿಚ್ಚರು ಪ್ರಾರಂಭ ಆಗಿದ್ದೂ ಗೊತ್ತಾಗಿಲ್ಲ ಮುಗಿದಿದ್ದು ಗೊತ್ತಾಗಿಲ್ಲ ಅಂತ ಹೇಳಿದ್ರು ನಿಜ ಸಿನಿಮಾ ಅಷ್ಟು ಟೈಟಾಗಿ ಸಿನಿಮಾವನ್ನು ತೆಗೆದುಕೊಂಡು ಹೋಗ್ತಾರೆ ಶೆಣೈರವರಿಗೆ ಯಾವ ರೀತಿಯಲ್ಲಿ ಅಭಿನಂದಿಸ್ಬೇಕು ಅಂತ ಗೊತ್ತಾಗ್ತಿಲ್ಲ ಸರ್ ಎಂಬತ್ತರ ದಶಕದಿಂದ ಎಂಬತ್ತೈದರ ಅರ್ಧ ವರ್ಷಕ್ಕೆ ಬಂದ್ವಿ ಎಲ್ಲ ಒಂದೂವರೆ ಅರ್ಧ ಟಿಕೆಟ್ ಹರಿದಂಗೆಯೇ ನೀವು ಸಿನಿಮಾನು ಅರ್ಧವಾಗಿ ನೀವು ಅದನ್ನು ಒಂದೂವರೆ ದಶಕದ ಕಾಲಗಳನ್ನು ಕಾಲಘಟ್ಟವನ್ನು ನೀವು ಹಿಡಿದುಕೊಟ್ಟಿರೋದಿದೆ ಅಲ್ಲ ನನಗೆ ಈ ಸಿನಿಮಾ ನೋಡ್ತಿರಬೇಕಾದ್ರೆ ಒಂದು ನೆನಪಿಗೆ ಬಂದಿದ್ದೇನೆಂದರೆ ನನಗೆ ಥಟ್ಟಂತ ಕರಲು ಹಿಂಡಿದಂಗೆ ಯಾರು ಹಸಿವೆಯಿಂದ ಇರ್ತಾರೋ ಹಸಿವೆಯನ್ನು ಮತ್ತು ಪ್ಯಾಷನ್ ಸಿನಿಮಾ ಆ ಕುರ್ದಂತೆ ಆ ಒಂದು ಕುತೂಹಲ ಆಸಕ್ತಿ ಅಲ್ಲಿ ಬೆಳಿಬೇಕು ನಾನು ಅಲ್ಲೇ ನಿಲ್ಲಬೇಕು ಅನ್ನೋ ಅಂಥ ಹಠವನ್ನು ಯಾರು ಹೊತ್ಕೊಂಡಿರ್ತಾರೋ ಅವ್ರ ಕೊನಿಗೆ ದೇವಸ್ಥಾನದ ಬಾಗ್ಲಲ್ಲಿ ಬಂದು ಅವರು ಕೊಟ್ಟಿರ್ತಕ್ಕಂಥ ಆ ಸಾಲಲ್ಲಿ ಕೂತ್ಕೋತಾರಲ್ಲ ನಾವು ಆ ವಿಚ್ ಈ ವಿಚಾರವನ್ನು ಸರ್ ನಾವು ಇಂದಿನ ನಮ್ಮ ರಾಜ್ಕುಮಾರ್ ಅವರು ಮಾತಾಡೋದನ್ನು ಜಿ ವಿ ಐರ್ ಇರ್ಬೋದು ಗುಗ್ಗು ಅವ್ರಿರ್ಬೋದು ಅವತ್ತಿನ ಕಾಲ ಇವತ್ತಿಗೂ ನಮಗೆ ಹರಿಣಿಯವರು ಅವ್ರ ತಂದೆ ಅವ್ರ ಅಣ್ಣಂದ್ರ ಮೇಲೆ ಗೌರವ ಯಾಕೆ ಜಾಸ್ತಿ ಆಗುತ್ತೆ ಅಂದರೆ ಅನೇಕ ಕಲಾವಿದರಿಗೆ ಅನ್ನ ಹಾಕದಂಥವ್ರು ಹಸಿವೆ ಏನು ಅಂತ ಇಲ್ಲಿಂದ ಬೆಂಗಳೂರಿಗೆ ಚೆನ್ನೈಗೆ ಹೋದಾಗ ಅಲ್ಲಿ ಕಲಾವಿದರು ಟೆಕ್ನಿಷಿಯನ್ಸು ಸರ್ ಎಸ್ಪೆಷಲಿ ಡೈರೆಕ್ಟ್ರುಗಳು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಬೇಕು ಅಂತ ಹೋದವರು ಅಲ್ಲಿ ಬೇಡುವಂಥ ಸ್ಥಿತಿ ಬಂದಿತ್ತಲ್ಲ ಅದನ್ನು ನೀವು ಅತ್ಯಂತ ಭಾಳ ಚೆನ್ನಾಗಿ ಕಟ್ಟಿಕೊಟ್ಟಿದ್ದೀರ ಅದು ನೋಡಿದಾಗ ನಮಗೆ ನಾವು ಚೆನ್ನೈನಲ್ಲಿದ್ದಾಗ ನಾವು ಎಲ್ಲ ಕಷ್ಟಪಟ್ಟೆ ಮುಂದೆ ಬಂದಿರತಕ್ಕಂಥವ್ರು ಉದ್ಯಮವನ್ನು ಕಂಡವರು ಅದು ಭಾಳ ಖುಷಿಯಾಯಿತು ಮತ್ತು ಸಿನಿಮಾ ಕುತೂಹಲ ನೀವು ಆ ಎಂಬತ್ತೈದರವರೆಗೂ ನಾವು ನಾವು ಇಂಡಸ್ಟ್ರಿನಲ್ಲಿ ನಾಯಕಿಯಾಗಿ ನಡೆಸಿರೋದು ಆ ಎಂಬತ್ತಾರರವರೆಗೂ ಎಪ್ಪತ್ತ ಮೂರರಿಂದ ಆ ಎಂಬತ್ತ ಆರವರೆಗಿನ ಯಾತ್ರೆ ಇದೆ ನೋಡಿ ಅದನ್ನು ನೋಡಿದಾಗ ನಮಗೆ ನನಗೆ ಕೂತಾಗ ಅವೆಲ್ಲವೂ ಕೂಡ ಟಿಕೆಟು ಅವರು ಭಾಳ ಸೊಗಸಾಗಿ ಅಭಿನಯಿಸಿದ್ದಾರೆ ಥಿಯೇಟ್ರು ಟಿಕೆಟ್ ಕೊಡೋರು ರಮೇಶ್ ಅವರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ ಅದು ಅದರಲ್ಲೇ ಒಂದು ಒಂದು ಸಣ್ಣ ದೌಲತ್ತು ದೌಲತ್ತಿನ ಜೊತೆಯಲ್ಲಿ ಒಂದು ಕನಿಕರ ಅಂದರೆ ಮಾನವೀಯತೆ ಎಲ್ಲಿ ನಿಂತಿದೆ ಅನ್ನೋದನ್ನು ತೋರಿಸುವಂಥದ್ದು ಅವತ್ತು ಉಳಿದಿತ್ತು ಆ ಅದನ್ನು ಎಷ್ಟು ಸೊಗಸಾಗಿ ಕಟ್ಕೊಟ್ಟಿದ್ದಾರೆ ಅಲ್ಲಿ ಒಂದು ಮೌಲ್ಯನೂ ಇಟ್ಟುಕೊಟ್ಟಿದ್ದಾರೆ ಆತಂಗೆ ಥಿಯೇಟ್ರ್ ಮಾಲೀಕಂಗೆ ಅನ್ಯಾಯ ಆಗಬಾರ್ದು ಅಂತ ಹೇಳ್ಬಿಟ್ಟು ಅರ್ಧ ಅರ್ಧ ಹೋಗಿ ಅರ್ಧ ಬಾ ಅಂತಾರಲ್ಲ ಭಾಳ ಚೆನ್ನಾಗಿದೆ ಮಾಣಿಕ ಚಂದ್ ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ ನಿಮಗೆ ಆ ರೀತಿಯಾದಂಥ ಒಂದು ಸಬ್ಜೆಕ್ಟಿನ ಒಂದು ಒಂದು ಸಣ್ಣ ಭಾಗವನ್ನು ತಿಳಿಸಿ ಇಷ್ಟು ದೊಡ್ಡ ಒಂದು ಶಾರ್ಟ್ ಫಿಲಮ್ ನೈಂಟಿ ಒನ್ನಲ್ಲಿ ಆಗಿರ್ತಕ್ಕಂಥದ್ದು ಈ ಪ್ರಶಸ್ತಿ ಅಂದರೆ ತಾವು ನಮಗೆ ಕರ್ನಾಟಕಕ್ಕೆ ಗೌರವವನ್ನು ತಂದುಕೊಟ್ಟಿದ್ದೀರಾ ಸರ್ ಇದು ಬಹಳ ದೊಡ್ಡ ಗೌರವವನ್ನು ತಂದುಕೊಟ್ಟಿದ್ದೀರಾ ಕರ್ನಾಟಕ ಹೆಮ್ಮೆ ಪಡುವಂತಹ ವಿಚಾರ ಸ್ವರ್ಣ ಕಮಲ ಬಂದಿರ್ತಕ್ಕಂಥದ್ದು ಮತ್ತು ಸಿನಿಮಾ ಅಂತಂದ್ರೆ ನೋಡಿದ್ರೆ ಇನ್ನಷ್ಟು ಇನ್ನರ್ಧ ಅರ್ಧ ಗಂಟೆ ನಾನು ಸಾರಿಗೆ ಬಂದ ತಕ್ಷಣ ಹೇಳಿದೆ ಸರ್ ಇದನ್ನೇ ತಾವು ನೋಡಲೇಬೇಕು ನೋಡಿ ಸಿನಿಮಾ ಅಂದ್ರೆ ಏನು ಅನ್ನೋದು ಮತ್ತು ಸಿನಿಮಾ ಆಸಕ್ತಿ ಅಂದ್ರೆ ಏನು ಅನ್ನೋದನ್ನ ಸರಳವಾಗಿ ಅವರ ಭಾಷೆಗಳಲ್ಲಿ ಆ ಕಲಾವಿದರು ಒಬ್ಬರು ನೀನಾಸಂ ಹುಡುಗ ಇನ್ನೊಬ್ಬರು ರಂಗಶಂಕರದ ಹುಡುಗರು ಅವರಿಬ್ಬರು ಅಭಿನಯಿಸಿರ್ತಕ್ಕಂಥದ್ದನ್ನು ಖಂಡಿತವಾಗ್ಲೂ ಮರೀಲಿಕ್ಕೆ ಸಾಧ್ಯವಿಲ್ಲ ಸೊಗ್ಸಾಗಿ ಸಿನಿಮಾವನ್ನು ಮಾಡಿದ್ದೀರ ರಿಸರ್ಚ್ ಓರಿಯೆಂಟೆಡ್ ಸಿನಿಮಾ ಮಾಡಬೇಕು ಅನ್ನೋದನ್ನು ತಾವು ಇವತ್ತು ನಮಗೆ ತೋರಿಸ್ಕೊಟ್ಟಿದ್ದೀರಾ ಶಾರ್ಟ್ ಫಿಲಮ್ ಮಾಡೋದು ಅಷ್ಟು ಸುಲಭ ಅಲ್ಲ ಶಾರ್ಟ್ ಫಿಲಮ್ಗೆ ಅರ್ಧ ಗಂಟೆಯಲ್ಲಿ ನೀವು ಏನು ಮಾಡಬೇಕು ಅನ್ನೋದನ್ನು ನೀವು ಅಷ್ಟು ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದೀರಾ ನಾನು ಅದನ್ನೇ ಸುರೇಶ್ ಸರ್ ಅವ್ರಿಗೆ ಹೇಳಿದೆ ನಾನು ಪ್ರತಿ ವರ್ಷ ಪ್ರಶಸ್ತಿಗಳು ಬಂದಾಗ ನಾನು ಒಂದು ಇಪ್ಪತ್ತಿಪ್ಪತ್ತೈದು ಪ್ರಶಸ್ತಿ ರಾಷ್ಟ್ರ ಪ್ರಶಸ್ತಿ ತಮಗೆ ಬಂದಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ ಅಂತ ಕ್ವಶನ್ ನನಗದು ಏನಾಗೋದು ಅಂದರೆ ಬೇರೆ ಬೇರೆ ಭಾಷಾ ಚಿತ್ರಗಳು ಐ ತಿಂಕ್ ಆಗ ಸಾರ್ ಹೇಳಿದ್ರು ಇಲ್ಲ ಇಪ್ಪತ್ತೇಳು ವರ್ಷದ ನಂತರ ನನಗೆ ಈಗಲೇ ಅಮ್ಮ ಬಂದಿರೋದು ಅಂದರು ರಾಷ್ಟ್ರ ಪ್ರಶಸ್ತಿ ಅದು ಸ್ಟೇಟ್ ಅವಾರ್ಡ್ಗಳು ಬರೋದೆಲ್ಲ ಅವರಿಗೆ ಕಾಮನ್ ಆಗಿ ಹೋಗ್ಬಿಟ್ಟಿದೆ ಬಟ್ ನ್ಯಾಷನಲ್ ಅವಾರ್ಡ್ ಬಂದಿದ್ದು ಸರ್ ಯು ಡಿಸರ್ವ್ ಇಟ್ ಸರ್ ಎಷ್ಟು ಸೊಗಸಾಗಿ ಮಾಡಿದ್ದೀರಾ ಅಡುಪವ್ರನ್ನೂ ಕೂಡ ಇಲ್ಲಿ ನಾನು ನೆನೆಸ್ಕೊಳ್ತೇನೆ ಪ್ರತಿ ತಂಡಗಳನ್ನು ನಾನು ನೆನೆಸ್ಕೊಳ್ತೇನೆ ಈ ಸಂದರ್ಭದಲ್ಲಿ ನನಗೆ ಒಂದು ರೀತಿ ಭಾಳ ಆಗ್ತಿದೆ ಪ್ರಭಾಕರ್ ಸರ್ ಇಲ್ಲಿ ಬಂದಿರೋದು ಸರ್ ತಾವು ಸಾಹೇಬ್ರಿಗೆ ಒಂದು ಮಾತನ್ನು ನಾನು ಇಲ್ಲಿ ಕೇಳ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ತಾವು ಹೇಳಬೇಕು ರಾಷ್ಟ್ರ ಪ್ರಶಸ್ತಿ ಬಂದ ಚಿತ್ರಗಳಿಗೆ ಈಗ ಇಪ್ಪತ್ತೈದು ಲಕ್ಷ ಇಲ್ಲಿ ಪ್ರಶಸ್ತಿಯನ್ನು ಕೊಟ್ಟರೆ ಪ್ರ ಪ್ರಶಸ್ತಿ ಮೊತ್ತ ಕೊಟ್ಟರೆ ಒಂದು ಧನವಾಗಿ ಯಾರು ರಾಷ್ಟ್ರ ಪ್ರಶಸ್ತಿಯನ್ನು ತರ್ತಾರೆ ಅವರಿಗೆ ಹದಿನೈದು ಲಕ್ಷವನ್ನು ಇದ್ದರು ಸರ್ ಕರ್ನಾಟಕದಲ್ಲಿ ಸರ್ ಅದನ್ನು ಸಾಹೇಬ್ರೆ ಇದ್ದಾಗ ಕೊಟ್ಟಿದ್ದು ಸರ್ ಏಕಾಏಕಿ ಏನಾಯಿತು ಅಂತ ಗೊತ್ತಿಲ್ಲ ಅದನ್ನು ಸ್ಟಾಪ್ ಮಾಡಿದ್ದಾರೆ ದಯವಿಟ್ಟು ಕನ್ನಡದ ಕೀರ್ತಿಯನ್ನು ಇಷ್ಟೊಂದು ಎತ್ತರಕ್ಕೆ ತಂದಿರ್ತಕ್ಕಂಥವ್ರಿಗೆ ಆ ಪ್ರೋತ್ಸಾಹದ ಒಂದು ಮೊತ್ತವನ್ನು ಕೊಡಿಸುವಂಥ ಕೆಲಸವನ್ನು ಮಾಡಬೇಕು ಸರ್ ಅದು ಅದು ನಿಜವಾಗ್ಲೂ ಯಾಕೆ ನಿಲ್ಲಿಸಿದ್ರೂ ಗೊತ್ತಿಲ್ಲ ಕಾರಣ ಆದರೆ ಅದನ್ನು ಬರೋ ಹಾಗೆ ಮಾಡಿ ಸರ್ ಪ್ಲೀಸ್ ಒಂದು ಎರಡನೇದು ಇಲ್ಲಿ ಈ ಜಾಗ ಸರಿ ಇಲ್ಲ ಆದರೆ ತಾವು ಸಿಕ್ಕಿರೋದೆ ನಮಗೆ ದೊಡ್ಡದು ವಿಚಾರ ಆದ್ದರಿಂದ ತಮಗೆ ಇನ್ನೊಂದು ವಿಚಾರವನ್ನು ಉದ್ಯಮದ ಪರವಾಗಿ ಹೇಳ್ತೇನೆ ಮಕ್ಕಳ ಚಿತ್ರಕ್ಕೆ ನಾಲ್ಕು ಚಿತ್ರಕ್ಕೆ ಇಪ್ಪತ್ತೈದು ಲಕ್ಷದ ಹಾಗೆ ಹಣ ಕೊಡ್ತಾರೆ ಸರ್ ಅದು ಸಿ ಸರ್ಟಿಫಿಕೇಟನ್ನು ಹೊಂದಿದಾಗ ಚಿಲ್ಡ್ರನ್ ಮಾತ್ರ ನೋಡುವಂಥದ್ದು ಸರ್ ಹಾಗೆ ಈ ಕೋವಿಡ್ ಬಂದ ನಂತರ ಕೋವಿಡಿಂದ ಇಂಥ ಅತ್ಯುತ್ತಮವಾದ ಒಂದು ಸಿನಿಮಾ ಬರಲಿಕ್ಕೆ ಸಾಧ್ಯವಾಯಿತು ಕೋವಿಡಿಂದ ಮಕ್ಕಳ ಸಿನಿಮಾಗೆ ಒಂದು ಸ್ಟಾಪ್ ಮಾಡಿಬಿಟ್ಟಿದ್ದಾರೆ ಸರ್ ಅದರಿಂದ ಅದನ್ನೊಂಚೂರು ತಾವು ಸಾಹೇಬ್ರಿಗೆ ಹೇಳಿಬಿಟ್ಟು ಈ ಮಕ್ಕಳ ಸಿನಿಮಾಗಳಿಗೆ ಶಾಲೆಗಳಿಗೆ ಮಕ್ಕಳು ಬರೋಲ್ಲ ಸರ್ ಇದು ಸಿನಿಮಾಗೆ ಬರಲ್ಲ ಸರ್ ಬರ್ತಾರೆ ಪ್ರಾ ಶಾಲೆ ಪ್ರಾರಂಭ ಇದು ರಜೆ ಇರ್ತಲ್ಲ ಸರ್ ರಜೆ ಮುಗಿದ ತಕ್ಷಣವೇ ಶಾ ಶಾಲೆ ಪ್ರಾರಂಭ ಆಗುತ್ತಲ್ಲ ಜೂನ್ ಸೆಕೆಂಡು ಅಷ್ಟೊತ್ತಿಗೆ ಮಕ್ಕಳುಗಳು ಎಲ್ಲರೂ ಕೂಡ ಶಾಲೆಗೆ ಹೊರಟೋಗ್ತಾರೆ ವರ್ಷಕ್ಕೆ ನಾಲ್ಕು ಸಿನಿಮಾ ದಯವಿಟ್ಟು ತೋರಿಸಿ ಸರ್ ನಾಲ್ಕೇ ಸಿನಿಮಾ ಯೋಗ್ಯ ಸಿನಿಮಾ ಮತ್ತೆ ರೀ ಸೆನ್ಸಾರ್ ಬೇಕಾದರೆ ಸೆನ್ಸಾರಲ್ಲ ಒಂದು ಕಮಿಟಿ ಮಾಡಿ ಮ ಅದನ್ನು ತೋರ್ಸೋಕ್ಕೆ ಯೋಗ್ಯನ ಶಾಲೆಯಲ್ಲಿ ಅಂತ ತಾವು ನಿರ್ಧಾರ ಮಾಡಿಕೊಂಡು ಆ ಮಕ್ಳುಗಳಿಗೆ ಸಿನಿಮಾ ತೋರಿಸ್ಬೋದು ಮಾಡಿ ಸರ್ ಯಾಕೆಂದರೆ ನಿರ್ಮಾಣ ಮಾಡಬೇಕು ಅಂತ ಹೇಳಿಬಿಟ್ಟೆ ಇವತ್ತಿನ ದಿನ ಇಷ್ಟೆಲ್ಲ ಮಕ್ಕಳ ಸಿನಿಮಾ ಬಂದರೆ ಮಕ್ಕಳ ಮನರಂಜನೆ ಜೊತೆ ಜೊತೆಗೆ ಮನೋವಿಕಾಸ ಆಗಲಿಕ್ಕೆ ಸಾಧ್ಯ ಅನ್ನುವಂಥ ನಿಟ್ಟಿನಲ್ಲಿ ಇದನ್ನು ಪ್ರೋತ್ಸಾಹ ಕೊಟ್ಟಿರೋದು ಅದನ್ನು ನಿಲ್ಲಿಸಬಾರ್ದು ಸರ್ ತಾವು ಅದನ್ನೊಂದು ಮಾಡೋ ಹಾಗೆ ನಾಲ್ಕು ಚಿತ್ರಕ್ಕೆ ಮಾಡಿಸೋ ಹಾಗೆ ಮಾಡಬೇಕು ಹಾಗೆ ಚಿತ್ರೋತ್ಸವ ನಮ್ಮಲ್ಲಿ ನಿಂತು ಹೋಗಿಬಿಟ್ಟಿದೆ ಸರ್ ಈ ನೋಡಿ ಸರ್ ಇದನ್ನು ನಾನು ತಮಗೆ ಯಾಕೆ ಹೇಳ್ತೀನಿ ಅಂತಂದರೆ ಇಂಟರ್ನ್ಯಾಷನಲ್ಲು ಚಿಲ್ಡ್ರನ್ ಫಿಲ್ಮ್ ಇತ್ತಲ್ಲ ಸರ್ ಮಕ್ಕಳ ಚಲನಚಿತ್ರೋತ್ಸವ ಮಕ್ಕಳ ಚಲನಚಿತ್ರೋತ್ಸವವನ್ನು ಮಾಡಬೇಕು ಅಂತಲೇ ಅಡಿಗಲ್ಲಿ ಹಾಕಿರೋದು ರಾಜೀವ್ ಗಾಂಧಿ ಅವರು ಅದು ಸ್ಟಾಪ್ ಆಯಿತು ಅದನ್ನು ಹೈದರಾಬಾದಿಗೆ ಎತ್ಕೊಂಡು ಹೋದ್ರು ಹೈದರಾಬಾದ್ನಲ್ಲಿ ಆ ಚಿತ್ರೋತ್ಸವ ಮಾಡೋದನ್ನು ಸ್ಟಾಪ್ ಮಾಡಿಬಿಟ್ರು ಸರ್ ಸರ್ ಅದು ಸ್ಟಾಪ್ ಮಾಡಿರೋದ್ರಿಂದ ನಮ್ಮಲ್ಲಿರ್ತಕ್ಕಂಥ ಎಷ್ಟು ಮಕ್ಕಳ ಸಿನಿಮಾ ಮಾಡಿರ್ತಕ್ಕಂಥ ನಿರ್ಮಾಪಕರಿಗೆ ಅನ್ಯಾಯ ಆಗಿದೆ ಸರ್ ದಯವಿಟ್ಟು ಚಿತ್ರೋತ್ಸವವನ್ನು ಅಕಾಡೆಮಿ ನಿರ್ವಹಿಸುವ ಹಾಗೆ ಮಾಡಿ ಸರ್ ದಯವಿಟ್ಟು ಅದು ಮಕ್ಕಳ ಚಿತ್ರೋತ್ಸವವನ್ನು ಅಕಾಡೆಮಿ ಮಾಡುವ ಹಾಗೆ ಮಾಡಿ ಸರ್ ತಮ್ಮಲ್ಲಿ ಇದು ಈ ಮೂರು ಬೇಡಿಕೆಯನ್ನು ಕೊಡ್ತೀನಿ ಯಾಕೆಂದರೆ ನಿಮ್ಮ ಕೈಯಲ್ಲಿ ಸಾಧ್ಯ ನೀವು ಯಾವತ್ತೂ ಕೂಡ ಸಾಧ್ಯ ಆಗೋದನ್ನು ತಾವು ಅದು ನನಗೆ ಗೊತ್ತು ನಿಮ್ಮ ಶಕ್ತಿ ಏನು ಅಂತ ತಾವು ಅದನ್ನು ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ ಸರ್ ಮತ್ತೊಮ್ಮೆ ಅಭಿನಂದನೆ ಏನು ಹೇಳ್ತಾ ಸರ್ ನಿಮಗೆ ಪ್ರೊಡ್ಯೂಸರು ಏನು ನಿಮಗೆ ನೀವು ಹುಡುಕುವಂಥದ್ದು ಏನಿಲ್ಲ ಪ್ರೊಡ್ಯೂಸರ್ ನಿಮ್ಮನ್ನು ಹುಡ್ಕೊಂಡು ಬರ್ತಾರೆ ಖಂಡಿತವಾಗ್ಲೂ ಬರ್ತಾರೆ ಯಾಕೆಂದರೆ ಈ ಸಿನಿಮಾದ ಪೊಟೆನ್ಶಾಲಿಟಿಯನ್ನು ನೋಡಿದಾಗ ಮತ್ತು ನೀವು ಮಾ ಕೆಲಸ ಮಾಡಿರ್ತಕ್ಕಂಥ ರೀತಿಯನ್ನು ನೋಡಿದಾಗ ನೀವು ಈ ಪ್ರೊಡ್ಯೂಸರು ಭಾಳ ಬೇಗದಲ್ಲೇ ನಿಮ್ಮನ್ನು ಕರೆದು ಮಾತಾಡಿಸ್ತಾರೆ ಸರ್